ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಿತಾಪತಿ ಜೋಡಿಗಳಾದ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರ ಮಧ್ಯೆ ಭಿನ್ನಾಭಿಪ್ರಾಯ ಭುಗಿಲೆದ್ದಿದೆ. ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡ್ತಾ, ಇಷ್ಟೊಂದು ಭಿನ್ನಾಭಿಪ್ರಾಯ ಇದ್ದಾಗ ಕೂತು ಮಾತಾಡಿ ಬಗೆಹರಿಸ್ಕೋಬೋದಿತ್ತು ಅಂತ ಅಂದರೆ, ಅದಕ್ಕೆ ಅಶ್ವಿನಿ ಗೌಡ ಅವರು ಜಾನ್ವಿಗೆ ಈ ಥರ ನೆಗೆಟಿವ್ ಫೀಡ್ಬ್ಯಾಕ್ ಬಂದಾಗ ಹೊರಗೋಗಿ ಎಲ್ಲರ ಜೊತೆ ಮಾತಾಡಿ ಸ್ಟ್ಯಾಂಡ್ ತೊಗೊಳ್ಳಿ ಅಂತ ಮೊದಲು ಹೇಳಿದ್ದೆ ನಾನು. ಅವರು ಹಿಂಜರಿತಾ ಇದ್ದರು, ನಾನು ನನ್ನ ಪಾಡಿಗೆ ಮುಂದೆ ಹೋದೆ. ಆದರೆ ಇವರು ನನ್ನ ಮುಂದೆ ಬಿಟ್ಟು ಜಂಟಿಗಳ ಜೊತೆ ಮನಸ್ತಾಪ ಆಗೋ ಹಾಗೆ ಮಾಡಿ ನನ್ನ ಮನೆಯಿಂದ ಓಡಿಸೋ ಪ್ಲ್ಯಾನಲ್ಲಿ ಇದ್ದರು ಅಂತ ಗೊತ್ತಿರಲಿಲ್ಲ ಅಂಥೇಳಿ ಜಾನ್ವಿ ಹೇಳಿದ ಆಮೆ ಮೂಲದ ಕತೆ ಹೇಳಿದ್ರು. ಆದರೆ ಬೆಳಗಿನ ಪ್ರೊಮೋದಲ್ಲಿ ಜಾನ್ವಿ ಅವರು ಹೇಳಿರೋದು, ನಿಮ್ಮಾಟ ನೀವು ಆಡ್ತಿದ್ದೀರಾ, ನನ್ನಾಟ ನಾನು ಆಡ್ತಿದ್ದೀನಿ, ಕೆಲವರು ಫಾಸ್ಟಾಗಿ ರೇಸ್ನಲ್ಲಿ ಮುಂದೆ ಹೋಗ್ತಾರೆ, ಕೆಲವರು ನಿಧಾನವಾಗಿ ಆಡಿ ಗುರಿ ತಲುಪ್ತಾರೆ ಅಂತ ಹೇಳಿದರು. ಮೇಲ್ನೋಟಕ್ಕೆ ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರನ್ನ ಮುಂದೆ ತಳ್ಳಿ ಅವರು ತೊಂದರೆ ಮಾಡಿಕೊಂಡು ಮನೆಯಿಂದ ಆಚೆ ಹೋಗಲಿ ಅಂತಾನೋ ಅಥವಾ ಅವ್ರಿಗೆ ಹಳ್ಳ ತೋಡೋ ಒಂದು ಮನಸ್ಥಿತಿ ಅವರಲ್ಲಿ ಇರಲಿಲ್ಲ ಅಂತ ಸ್ಪಷ್ಟವಾಗಿ ಕಾಣುತ್ತೆ. ಜಾನ್ವಿ ಪ್ರಕಾರ ಮನೆಗೆ ಬಂದ ಕೆಲವೇ ದಿನದಲ್ಲೇ ಎಲ್ಲರ ಜೊತೆ ಕಿತ್ತಾಟ ಮಾಡ್ಕೊಳ್ಳೋದು ಬೇಡ, ನಿಧಾನವಾಗಿ ಮನೆಯೊಳಗೆ ಸೆಟ್ಲಾಗಿ ಆಮೇಲೆ ಓಪನ್ ಅಪ್ ಆಗೋಣ ಅನ್ನೋ ಮನಸ್ಥಿತಿ ಅವರಲ್ಲಿ ಇದ್ದ ಕಾರಣಕ್ಕೋ ಏನೋ ಪ್ರಾರಂಭದಲ್ಲಿ ಅವರು ಎಲ್ಲೂ ಸ್ಟ್ಯಾಂಡ್ ತಗೊಳ್ತಾ ಇರಲಿಲ್ಲ. ಆದರೆ ಅಶ್ವಿನಿ ಅವರು ಒಂದು ರೀತಿ ಫೈರ್ ಬ್ರ್ಯಾಂಡ್, ಎಲ್ಲೂ ಹಿಂದೆ ಸರಿಬಾರ್ದು, ಮುಂದೆ ಹೋಗಲೇಬೇಕು ಅಂತ ಮೊದಲ ದಿನದಿಂದಾನೇ ಸ್ಪಷ್ಟವಾಗಿ ಇದ್ದಿದ್ರಿಂದ ಜಾನ್ವಿ ಅವರು ಅಶ್ವಿನಿ ಅವರನ್ನು ನೀವು ಮುಂದೆ ಹೋಗಿ ಅನ್ನೋ ಥರ ಅವರ ಆಟನ ಅವ್ರ ಆಡೋಕೆ ಬಿಟ್ಟಿದ್ರು. ಯಾವಾಗ ಕಿಚ್ಚನ ಪಂಚಾಯತಿನಲ್ಲಿ ಜಾನ್ವಿ ಅವರ ಆಟ ನೀರಸ ಅನ್ನೋ ಫೀಡ್ಬ್ಯಾಕ್ ಸಿಕ್ತೋ ಆವಾಗಲಿಂದ ಅವರು ಅಶ್ವಿನಿ ಜೊತೆ ಸೇರಿ ಅಶ್ವಿನಿ ತರಾನೇ ಬೇರೆಯವ್ರ ಜೊತೆ ಗಂಡಾಗುಂಡಿಗೆ ಬೀಳೋಕೆ ಪ್ರಾರಂಭ ಮಾಡಿದ್ರು. ಜೊತೆಗೆ ಅಶ್ವಿನಿ ಅವರ ಮಾತುಗಳನ್ನು ತುಂಬ ಕೇಳ್ತಾ ಅವರ ಒಂದು ಕಂಟ್ರೋಲ್ನಲ್ಲಿ ಸಿಕ್ಕಾಕೊಂಡ್ರು. ಜೊತೆಗೆ ಜಗಳ ಮಾಡದೇ ಇದ್ದಾಗ ತುಂಬ ಸೈಲೆಂಟ್ ಆಗಿ ಇದ್ಬಿಡೋರು. ಹಾಗಾಗಿ ಎಲ್ರಿಗೂ ಇವರು ಅಶ್ವಿನಿ ಗೌಡ ಅವರ ನೆರಳಿಂದ ಆಚೆ ಬರಲೇ ಇಲ್ಲ ಅಂತ ಅನಿಸೋಕೆ ಪ್ರಾರಂಭ ಆಯಿತು. ಇದನ್ನು ಅಶ್ವಿನಿ ಗೌಡ ಅವರು ಎಂದಿನಂತೆ ಅಪಾರ್ಥ ಮಾಡ್ಕೊಳ್ತಾ ಜಾನ್ವಿ ತಮ್ಮನ್ನು ಹಳ್ಳಕ್ಕೆ ಬೀಳಿಸಿ ಆಮೇಲೆ ತಾವು ಮುಂದೆ ಹೋಗಬೇಕು ಅನ್ನೋ ಸ್ಕೆಚ್ ಹಾಕೊಂಡಿದ್ರು ಅನ್ನೋ ಥರ ಹೇಳಿ ನಿಮ್ಮಿಂದಾನೇ ನನಗೆ ಕಳಂಕ ಬಂದಿದೆ ಅಂತ ಜಾನ್ವಿ ಮೇಲೆ ಆರೋಪ ಮಾಡಿದ್ರು. ಆದರೆ ಜಾನ್ವಿ ಅವರ ವಿಚಾರದಲ್ಲಿ ಯಾರೂ ಕೂಡ ಅಶ್ವಿನಿ ಗೌಡ ಅವ್ರದ್ದು ತಪ್ಪು ಅಂತ ಎಲ್ಲೂ ಕೂಡ ಹೇಳಿಲ್ಲ. ನೋಡೋಣ ಎಪಿಸೋಡ್ನಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದ್ರ ಬಗ್ಗೆ ನಿಖರವಾಗಿ ಮಾಹಿತಿ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.